ಸ್ವಾಭಾವಿಕವಾಗಿ ಮೋದಿ ಅವರಿಗೆ ಉತ್ತರ ಕೊಡಂತ ಹೇಳ್ರಿ ಅದ್ರ ಬಗ್ಗೆ. ಬಾಯಿ ಅವ್ರ ಬೇನೋ ಅಂತ ಹೇಳ್ರಿ ಅದಕ್ಕೆ. ಐಸಾ ಹಮಾರ ಪ್ರಜ್ವಲ್ ರೇವಣ್ಣ ನೇ ಕಿಯಾ, ಹಮಾರೆ ಕೋ ಪಹಲೆ ಹಿ ಮಾಲೂಮ್ ಥಾ, ಫಿರ್ ಭಿ ಹಮ್ ಟಿಕೆಟ್ ದಿಯಾ ದಿಯಾ ಉನ್ಕೋ. ಹೋಮ್ ಮಿನಿಸ್ಟರ್ ಹೇಳಿದ್ರಲ್ಲ ಮೊದಲೇ ಗೊತ್ತಿತ್ತು ಅಂತೇಳಿ ಅಮಿತ್ ಶಾ ಮೊದಲು ಮೊದಲೇ ಅವ್ರಿಗೆ ಹೋಮ್ ಮಿನಿಸ್ಟರ್ ಅಮಿತ್ ಶಾ ಗೊತ್ತಿತ್ತಂದ್ರೆ ಟಿಕೆಟ್ ಕ್ಯೂ ದಿಯಾ ಉಸ್ಕೋ, ಯಾಕೆ ಕೊಟ್ರಿ ಟಿಕೆಟು?
ಸರ್ ಅಮಿತ್ ಶಾ
ಕೇಳ್ರಲ್ಲ ಮಾಧ್ಯಮದವ್ರು ನೀವು.
ಅಮಿತ್ ಶಾ ಇವತ್ತು ಗುವಾಹಟಿ ಒಳಗೆ ಮಾತಾಡಿದಾರೆ ಸರ್, ನಾವು ಕಠಿಣ ನಿಲುವಿದೆ ಅಂತ ಹೇಳಿದಾರೆ ಸರ್.
ಸರ್, ಅಮಿತ್ ಶಾ ಅವರು ಹೇಳ್ಯಾರ ಸರ್, ಅಲ್ಲಿ ಸರ್ಕಾರ ಕಾಂಗ್ರೆಸ್ ಇದೆ, ಅವರು ಕ್ರಮ ಕೈಗೊಳ್ಬೇಕು, ನಾವು ನಾರಿ ಶಕ್ತಿ ಬಗ್ಗೆ ಪರವಾಗಿ.
ಅದು ಮಾಡೋರು ನೀವು, ಕ್ರಮ ಕೈಗೊಳ್ಳೋರು ನಾವು ತೊಯ್ಕೋತೀವಿ ನಾವು. ಈಗ ಎಸ್ I T ರಚನೆ ಮಾಡಿದ್ದೀವಿ ನಾವು, ಹೊರಗೆ ಬಂದ ಕೂಡಲೇ ಮಾಡಿದ್ದೀವಿ ನಾವು ಇಮಿಡಿಯೇಟ್ಲಿ, ತಡನ ಮಾಡಿಲ್ಲ ನಾವು ಅದನ್ನು.
ಕಾಂಗ್ರೆಸ್ನವ್ರು
ನಿಮಗೂ ಗೊತ್ತದ, ಏನ್ರಿ ಹೇಳ್ತಾರ ಅಂತ ಕೇಳೋದದ.
ಕಠಿಣ ನಿಲುವು ಹೊಂದಿದ್ವಿ ಅಂತ ಹೇಳಿದಾರೆ ಸರ್.
ಏನು ದಡ್ರ ನಿಮ್ಮ ಮಾಧ್ಯಮದವ್ರು ಏನು ದಡ್ರ ತಿಳ್ಕೊಂಡಾರ ಅಮಿತ್ ಶಾ, ಪೆದ್ರ ತಿಳ್ಕೊಂಡಾರ ನಿಮ್ಮನ್ನ?
ಸರ್, ಆ ಫೋಟೋ ಸರ್ ಫೋಟೋ ಬ್ಲರ್ ಮಾಡಿ ಆದ್ರೂ ಬಿಡ್ಬೇಕಿತ್ತು ಕಾಂಗ್ರೆಸ್ನವರು ಅಂತ ಕುಮಾರಸ್ವಾಮಿ ಹೇಳ್ತಾರೆ ಸರ್. ಈಗ ಫೋಟೋ ಬ್ಲರ್ ಮಾಡಿದಲ್ಲ, ಫೋಟೋ ಬ್ಲರ್ ಮಾಡದೆ ಬಿಟ್ಟಿದ್ದಾರೆ ಕಾಂಗ್ರೆಸ್ನವರು.
ಏನಂತ? ಹ್ಞೂ
ಅಂದ್ರೆ ಆ ಬಿಟ್ಟವ್ರ ವಿರುದ್ಧನೂ ಕ್ರಮ ಆಗ್ಬೇಕಂತಾರೆ ಸರ್ ಅವರು.
ಕೈವಾಡ ನಿಮ್ಮದೇ ಕಾಂಗ್ರೆಸ್ನವ್ರದೇ ಅಂತ ಅವ್ರು ಹೇಳಿದ್ರು. ಡಿ ಕೆ she ಅವ್ರ ಕೈವಾಡ.
ಅಂದ್ರೆ ಮಾಡಿದವ್ರ ಮ್ಯಾಗ ಕ್ರಮ ಬೇಡ, ಬಿಟ್ಟವ್ರ ವಿರುದ್ಧ ಕ್ರಮ ಆಗ್ಬೇಕು, ಒಳ್ಳೇದದು. ನಮ್ಮ ಕಾಂಗ್ರೆಸ್ದವ್ರಿಗೆ ಏನೂ ಕೈವಾಡಿಲ್ಲ, ಅದು ಅವ್ರು ಮಾಡಿದಂಥ ಕೃತ್ಯ, ಅದು ಇವತ್ತು ಹೊಯ್ಲು ಹೊರಗೆ ಬಂದಿದೆ. ಕಾಂಗ್ರೆಸ್ಗೂ ಇದಕ್ಕೇನೂ ಸಂಬಂಧ ಇಲ್ಲ.
ಸರ್, ಇವತ್ತು ರಮೇಶ್ ಜಾರಕಿಹೊಳಿ ಮಾತಾಡಿದ್ರು.